ಮತ್ತೇನ್ರಿ?
ಗಂಡ ಮೆಟ್ಟಿಗೆ ಹಸ್ತಾನಂತ ಹೇಳಿ.
ಹಾ, ಈ ಗಂಡ
ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚೇದಿ?
ಎಲ್ಲಿ ಹೆಚ್ಚೋ ಲಕ್ಷ್ಮಣ
ಮಾಡ್ಕೊಂಡ ಹೆಣ್ತಿನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದನ ಶೀರಿ ಸೆಳೆಯುವಾಗ ಐದು ಮಂದಿ ಗಂಡ್ರಿದ್ರಿ.
ಹಾ ಅವಾಗ ಯಾರ್ಯಾರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದ.
ತೆಳಗ ಚೆಂಡಾಕಿ ಕೂತಾರ. ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಎದ್ರೇನ?
ಹಾ ಕಡೆಗೆ ಸೂರ್ಯ ಅವರೇ ಹೋಗಿ ಎಬ್ಬಿಸಬೇಕಾಗಿತ್ತಲ್ಲ.
ಯಾವ ಎಬ್ಸಿದಂದ್ರನ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹಾ ಜಗ್ಗಿ ಕಟ್ಟುತ್ತಿದ್ದು ಬೇಷ.
ಹಿಂಗಾಗಿ ಹೋಗಿ ಬಿಡಿಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆದರ ನೀ ಮಾಡಿದೆ ಅಂತೇಳಿ ಹೊಳ್ಳಿ ಗಂಡ ಹಾಡೋರು ಮತ್ತೊಂದು ಮಾತು.
ಹಾ ಹೌದ.
ಏ ಒಟ್ಟ ದೇವ್ರ ಸತ್ತಿಲ್ಲಂದೆ ನಿತ್ತ ಮಂದ್ಯಾಗ
ಮಲ್ಯಾಗ
ಪಕ್ಕ ಧಾರವಾಡ ಗುಳಿಗಿ ಮುಗದಂಗ ಕಾಣ್ತಾವ್ ಕಣದಾಳ ಲಸಮೂಗ. ದೇವರ ಸತ್ತದ ಸುದ್ದಿ ತಗದ ಕೊಡುವೆ ಕೇಳೋ ಏನ ಮ್ಯಾಗ.
ನಿನ್ನ ಕೈಯಾಗ
ಏ ದ್ವಾಪಾರ ಯುಗದ ಒಳಗ, ದ್ವಾಪಾರ ಯುಗದ ಕಾಲದ ಒಳಗ,
ಏನಾಯ್ತವ?
ಏ ದ್ವಾಪಾರ ಯುಗದ ಅಂತ್ಯ ಟೈಮ ಬಂದಿತ್ತಾವಾಗ ತಮ್ಮ ಅಲ್ಯೊಳಗದ ಆಗ್ಯದ ಕೇಳೋ ಆಗಿನ
ಗಾಗ
ಇವರ ಕೃಷ್ಣ ಪರಮಾತ್ಮ ಇದ್ದ ಕೇಳೋ ಆವಾಗ
ಹೌದು.
ಇವಂಗ ಗಾಂಧಾರಿಯ ಶ್ರಾಪ ಆಗಿತ್ತ ಕೇಳಿ ಆವಾಗ. ಯಾಕೋ ಮಾಯ್ಕ ಜರ ಕಿರಿಕಿರಿ ನಡೆಸ್ಯದ ನಾವ. ಒಟ್ಟ ಒಂದ ಲೇವಲ ಇಟ್ಟ ಬಿಡಿ ಹಾಡ ಹಾಡಾಗ. ಏ ಗಾಂಧಾರಿಯ ಶ್ರಾಪ ಎತ್ತ ಕೃಷ್ಣ ಪರಮಾತ್ಮಗಾಗ
ಹೌದು.
ಉದ್ದ ಕಾಲ ಮಾಡಿ ಮನೆಗೆ ದಪ್ಪ ಗಿಡದ ಬಡ್ಡ್ಯ ಇವನ ಕಾಲಾಗೊಂದ ಪದ್ಮ ಹೊಳೆಯ ತೆತ್ತ ಹೊಳೆವಂಗ. ಹಾ ಕಂಗ ಬಾದ ಮೇ ಒಟ್ಟ ಟಾಪ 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 ಬಡಿ ಅದಕ್ಕ. ಹಾ ಹಾ
ಆ ಬರೋಬರ.
ಅದಕ್ಕ ಏನ್ ಹೇಳತ್ಯಾರು?
ಏನಾಯ್ತವ? ಏನ್ ಹೇಳ್ತಾನು?
ಒಟ್ಟ ದೇವ್ರ ಸತ್ತಿಲ್ಲ ಅಂತ ಹೇಳತ್ಯಾರ.
ಹೌದು ಹೌದ್ರಲ್ಲೇ, ಹೌದ.
ಆ ಯಾವ ನಿಮ್ಮ ಕೃಷ್ಣ ಪರಮಾತ್ಮ ಗಾಂಧಾರಿ ಶ್ರಾಪ ಆಗಿತ್ತ.
ಆಗಿದ್ರಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಅಲ್ಲೋ ಕೃಷ್ಣ, ನನ್ನ ನೂರು ಮಂದಿ ಮಕ್ಕಳ ಹೊಡಿಯೋದು ಹೊಡೆದಾಡಿ ಬಡದಾಡಿ ಸಾಯುವುದು ನೋಡ್ಕೋತ ಗಪ್ಪ ಕೂತಲ್ಲೋ, ತಿಳಿಸಿ ಬುದ್ಧಿ ಹೇಳಿಲ್ಲ.
ಹಾ ಹೌದಲ್ಲ?
ನನ್ನ ಮಕ್ಕಳು ಹೆಂಗ ಬಡದಾಡಿ ಸತ್ತಾವಲ್ಲ, ಹಂಗ ನಿನ್ನ ಯದು ವಂಶ ನಿನ್ನ ಮಕ್ಕಳು ಹಿಂಗ ಬಡದಾಡಿ ಸಾಯ್ಬೇಕು, ನಿಮ್ಮ ಅಂಶ ನಟ್ಟಂಶ ಆಗ್ಲತ್ತ ಶ್ರಾಪ ಕೊಟ್ಟಿಳಕಿ.
ಹೌದು. ಹೌದು ಹೌದು ಯವ್ವ ಖರೆ.
ಅಂದಾಗ ಯಾವ ಕೃಷ್ಣ ಪರಮಾತ್ಮ ಒಂದಾನೊಂದ ಟೈಮ್ದೊಳಗ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ.
ಹಾ ಹೌದು. ಮಲಗಿದ.
ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ. ಇವ್ ಮನ್ಕೊಂಡಂತ ಜಾಗನ್ಯಾಂದ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದು ನಡೆದಿದ್ದ.
ಏನ್ ಮಾಡಿದ? ಅವಾಗ ಏನೈತವ ಮುಂದ?
ಬ್ಯಾಡ ಹಾದು ನಡೆದಾಗ ಕೃಷ್ಣ ಪರಮಾತ್ಮನ ಕಾಲಾಗ ಒಂದು ಪದ್ಮ ಹೊಳಿತಿತ್ತ.
ಹೌದು ಹೌದಲ್ಲ?
ಅದು ಹೆಂಗೆ ಹೊಳಿತಿತ್ತಪ್ಪ ಅಂತಂದ್ರ ಚಿಗುರಿ ಕಿವಿ ಹೊಳೆದಂಗ ಕಾಣ್ತಿತ್ತ.
ಹೆಂಗವ? ತಳ ತಳ ಹೋಯ್ತಿದ್ದ.
ಇವ್ ಬ್ಯಾಡ ಬಂದ ಆ ಕಡೆದ ನೋಡಿದ ಗಿಡದ ಮರಿ ನಿತ್ತ.
ಹೌದು. ಹೌದಲ್ಲ?
ಯಾವ್ದೋ ಬ್ಯಾಟಿ ಸಿಕ್ತ ನನಗ ಪಕ್ಕ ಇದನ್ನದು ಗಿಡದ ನಿತ್ತ ಮರಿಗೆ ಹೊಡಿಬೇಕಂದ.
ಹೌದು.
ಗಿಡದ ಮರಿಗೆ ನಿತ್ತ ಕೈಯಾಗ ಬಿಲ್ಲ ಬಾಣ ಹೂಡಿದ.
ಹಾ ಹೋಡಿ ಒಳಗೆ.
ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಬಾಣ ಹೋಗಿ ಕೃಷ್ಣನ ಅಂಗಾಲದೊಳಗೆ ಯಾವಾಗ ನಟ್ಟತಲ, ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಹೌದು. ಆಗೈತಿಲ್ಲ.
ದೇವರ ಸತ್ತಿಲತ್ ನೀ ಹೇಳ್ತೀಯ, ದೇವರ ಕೃಷ್ಣ ಕೃಷ್ಣ ಪರಮಾತ್ಮ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನತ್ ನಾ ಹೇಳತ್ತೀನಿ.
ಹೇಳ್ತಾನ ಲಕ್ಷ್ಮಣ. ಹೌದು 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 ಖರೆ.
ಬಂದಿದನ ಮುಂದಿನ ಸಂದಿಗೆ ಬಂದಿದನ ಸುಳ್ಳು ಮಾಡಿ ಹೋಗ, ನಿನ್ನಲ್ಲಿ ಕುಬಿ ಇತ್ತಂದ್ರ.
ಹೌದ ಖರೆ ಐತಲ್ಲ.
ಮಾ ಇನ್ನ ದೇವರಿಗೆ ತಾಯಿ ತಂದೆ ಇಲ್ಲ ಅಂತ ಹೇಳ್ತಿ,
ಆ ಹೇಳ್ತಾನು.
ದೇವರಿಗೆ ಒಟ್ಟ ತಾಯಿ ತಂದೆ ಎಲ್ಲ ಅಂತ
ಹೇಳದೇವಿ
ತಮ್ಮ ದೇವರ ತಾಯಿ ತಂದೆ ಅದರ ತಿಳಿಸುವೆ.
ನಿನಗ ಆ
ಯುಗದಾಗ ನಿಂದ ಪರಶುರಾಮನ ಅವತಾರ ಇದ್ದ,
ದಾಗ ಆ
ಅಲ್ಲಿ ರೇಣುಕಾದೇವಿ ಜಮದಗ್ನಿ ತಾಯಿ ತಂದೆಯಾಗ.
ಗ ಆ
ಏ ತ್ರೇತಾಯುಗ ಮುಂದ ಹೋಗಿ ತ್ರೇತಾಯುಗ ಬಂದ ಬಳೆ
ಏನಾಯ್ತವ ಇಲ್ಲ ಆದ್ರು
ಪರಶುರಾಮನ ಅವತಾರ ಹೋಗಿ ರಾಮ ಆದ್ಯ.
ಆವಾಗ
ಅಲ್ಲಿ ದಶರಥ ರಾಜ ಕೌಸಲ್ಯ ದೇವಿ ತಾಯಿ ತಂದೆ ನಿನಗ.
ಆಗಾಗ ಗೆ ಆಗ ಹಾಗೆ ಆಗ ಗೆ
ತ್ರೇತಾಯುಗದ ಒಳಗ ನಿಂದ ರಾಮನ ಅವತಾರ ಸಮಾಪ್ತಿಯ.
ಆಗ. ಹೌದಲ್ಲ?
ಮುಂದ ದ್ವಾಪರ ಯುಗದಾಗ ಕೃಷ್ಣ ಆಗಿ ಬಂದ ನಿತ್ತ.
ಗ ಆ
ಅಲ್ಲಿ ವಾಸುದೇವ ದೇವಕಿ ತಾಯಿ ತಂದೆ ಆದಾಗ
ಗ ಆ
ಇಂಥವ್ರಿಗೆಲ್ಲ ತಾಯಿ ತಂದೆ ಅದಾರ ತಿಳಿಸಿ ನೀನ್.
ನಿನಗ ಆ
ಏ ದೇವರ ಒಟ್ಟ ಉಂಡೆ ಎಲ್ಲ ತಿಂದಿಲ್ಲ ಅಂತ ಹೇಳ್ತೀನ.
ನನಗ. ಹೌದಲ್ಲ?
ಬೇಡ ಕಣ್ಣ ಇದ್ದ ಮಲ ಬಡಿಯತ್ತಿದ್ದ.
ಆವಾಗ
ಮಲದ ಮಾಂಸ ಉಣ್ಣದಿ ಬೇಡ ಕಣ್ಣ ಏನ ಕೈ.
ಕೈಯಾಗ ಗೆಯಾಗ ಗೆಯಾಗ ಗೆಯ.
ಏನ್ ಹೇಳ್ತಾನೋ?
ಏನಂತ ಹೇಳ್ತಾರೆ ತಂಗಿ?
ದೇವರ ಒಟ್ಟ ಉಂಡಿಲ್ಲ, ತಿಂದಿಲ್ಲ, ಮನಗಾವ ಅಲ್ಲ.
ಹಾ, ತಿಂದಿಲ್ಲ, ಮನಗಾವ ಅಲ್ಲ.
ದೇವರು ಉಂಡಿಲ್ಲ ತಿಂದಿಲ್ಲ ತೇಳ್ತಿ, ಬೇಡ್ರ ಕಣ್ಣಯ್ಯನ ಕೈಯಾಗ ಸಿಕ್ಕ ಮಲದ ಮಾಂಸ ಉಂಡಿಯೋ ಪರಮಾತ್ಮ.
ಹಾ, ಹೌದು ಹೌದಲ್ಲ,
ನಿನ್ನ ದೇವರು ತಿಂದಿಲ್ಲ ನ ಮಾಂಸ?
ತಿಂದಲ್ಲ.
ಇಲ್ಲಿ ದೇವರು ಉಂಡಾನ.
ಹೌದು.
ಇನ್ನು ದೇವ್ರ ಮನಗಿಲ್ಲ ಒಟ್ಟ ಹೇಳ್ತಿ.
ಹಾ ಹಾ, ಹೇಳಿ ಅಂದ್ರಲ್ಲ.
ನಿನ್ನ ಆದಿ ನಾರಾಯಣ ಇಪ್ಪತ್ನಾಲ್ಕು ತಾಸ ಆದಿಶೇಷನ ಹಾಸಿಗೆ ಮೇಲೆ ಮನಕೊಂಡ ಇರ್ತಾನ ಕಣ್ಣು ಮುಚ್ಚಿ.
ಹಾ, ಹೌದು.
ಅವ ಮನಗಿಲ್ಲನ? ಅವ ಮನೆಗೇನ ಖರೆ, ಇವ್ ನೋಡಿಲ್ಲ.
ಏ ಮಕ್ಕಳ
ನೋಡಿಲ್ಲ, ನೋಡುವಂತ ಕಣ್ಣಿಲ್ಲ ಇವನಿಗೆ.
ಇವಂಗ ನೋಡುವಂತ ಕಣ್ಣಿಲ್ಲ
ಕಣ್ಣ.
ಕಣ್ಣ ಕಾರಾಗ್ರಿ ಹಾಕ್ರಿ.
ಅಂದ್ರ ಸ್ವಚ್ಛ ಆಗ್ತಾವತ್ತೇನು?
ಹೌದು.
ಅದಕ್ಕ ಇದೇನು ಇದು ಯಾವಾರ ದೇವರ ಸುದ್ದಿ, ಇದೆಲ್ಲ ದೇವ್ರ ಗಂಟ ನಿನ್ನ ಕೈಯ ಕಟ್ ಕಟ್ಟಿ ಕೊಟ್ಟನೀಗ.
ಹಾ, ಹೌದು ಹೌದು. ಕಟ್ಟಿವ್ರ ಮತ್ತೆ ಹೆಂಗ್ರಿ?
ಇನ್ನು ಲೆಕ್ಕ ಬೇರೆ ಬಂದದ್ರಿ. ಈಗ ಬೇರೆ ಸುದ್ದಿ ಬಂದಂದ್ರ ಒಟ್ಟ ಜಗದಾಗ ಗಂಡನ ದೊಡ್ಡವ.
ಗಂಡ ದೊಡ್ಡ ಹೋತ್ ನೋಡು.
ಗಂಡ ಮೇಟಿಗಸ್ತಾನತ್ ಮಾಡ್ಕೊಂಡ ಹೆಣ್ತಿನ ಜಗದಾಗ ಗಂಡ ಬಾಳ ದೊಡ್ಡವ.
ಹಾ, ಹೌದಲ್ಲ?
ನಿನಗ ಭ್ರಮೆ ಬಡದದ.
ಹೆಂಗ್ರಿ?
ಎಲ್ರಿ ಗಂಡ ದೊಡ್ಡವ ಗಂಡ ದೊಡ್ಡವ ಎಲ್ಲಿದು ಗಂಡೋ ನನ್ನ ಬಗಜಂಡೋ?
ಗಂಡಿದ್ರೆ ಸತ್ತಿರ್ಬಾರ್ದು.
ಅದ ಅನಕ ಸಾಯುದು ದಂಡಿ ಇರ್ಲಿ.
ಹೋ
ಗಂಡ ಮಾಡ್ಕೊಂಡ ಹೆಣ್ತಿನ ಯಾವ್ರೆ ಕೈ ಹಿಡಿದು ಜಗ್ಗಿದಂದ್ರ ತನ್ನ ಪ್ರಾಣ ಕೊಟ್ಟು ಕಾಪಾಡು ತಾಕತ್ತಿರ್ಬೇಕು ಅವ ಗಂಡ.
ಹಾ, ಖರೆ ಗಂಡ.
ಇವ ಗಂಡ ಈಕಿನ ಹೋದ್ರ ವೈರಿ ಕರೆ ನನ್ನಟ್ಟು ಕಮಗ ಬಿಡ್ರಿ ಅನ್ನೋ ಗಂಡದ ನೀವು.
ಈ ಗಂಡ ಹೆಂಗ? ಈ ಕಣದಾಳ ಗಂಡ
ಮಾಡ್ಕೊಂಡು ಹೆಣ್ತಿನ ಮಂದಿ ಕೈಯಾಗ ಕೊಟ್ಟು ಬರೋ ಗಂಡ ನಿಮ್ಮ ಮೆಟ್ಟಿಗೆ ಹೆಚ್ಚು ಗಂಡ ಅಲ್ಲ.
ಹಾ, ಅಲ್ಲ.
ಮತ್ತ ನಾ ಮಾತಾಡೋ ಪ್ರತಿಯೊಂದ ವಾಕ್ಯನೂ ಬರೇ ಬ ಅದೇನತ್ತಾರಲ್ಲ ಬಹಿರಂಗ ಡಾಂಬಿಕ ಅಲ್ಲ, ಪುರಾಣನ ಲೇಖಿ.
ಹಾ, ಖರೆ ಐತಲ್ಲ,
ಪುರಾಣದಾಗ ನೀ ಕೊಟ್ಟಿರಬೇಕು, ಕೊಟ್ಟದ ನೋಡ್ಲಕ್ ಹೋದ್ರ ಸಿದ್ಧಾಂತ ಇರಬೇಕು.
ಸಿಕ್ಕಿರ್ಬೇಕ.
ಗಂಡ ದೊಡ್ಡವ ಅಂತ ಹೇಳಿದಿ, ಗಂಡ ಕಮ್ಮಿ ಮಾಡ್ಲಾಕ ಇವತ್ತ ನಾ ನಿನಗೆ ಹೆಂಗ ತೆಗೆದು ಕೊಡ್ಬೇಕಾಗೈತಿ?
ಹೌದಲ್ಲ? ಹೌದು, ಗೋಡ ಹೋಲಿ.
ಏದೋ ಅಲ್ಲದ ಗಂಡ ಬಾಳ ದೊಡ್ಡವಂತ.
ಹೇಳದೇವಿ
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ
ಹಂಗ
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ. ಅಂತಂಗಷ್ಟ ಗಂಡ ದೊಡ್ಡವಂತರ ಭೂಮಿ.
ತಲೆ ಮ್ಯಾಗ
ಏ ಆದ್ರ ಇದ ಕನದಳ ಗಂಡನ ದಗದ ತಪ್ಪೆ ಹೋಗೇತಿ.
ಹೌದಲ್ಲ?
ಏ ಕೌರವರ ಪಾಂಡವರ ಪಗಡಿ ತಮ್ಮ ಪಗಡಿ ಆಟ ಆಡತಿದ್ರ ಕೇಳಿ.
ಆಡಾಗ ಆವಾಗ ಆಗ
ಕೌರವರೊಳಗ ದುರ್ಯೋಧನ, ಪಾಂಡವರೊಳಗ ಧರ್ಮರ.
ಏನ್ ಮಾಡ್ತಿದ್ರವ?
ಎದ್ರ ಬದ್ರ ಕೂತ ಪಗಡಿ ಆಟ ಆಡೋ ಗಳಿಗ್ಯಾಗ ಎದ್ದ ಆಸ್ತಿ ಎಲ್ಲ ಸೊತ್ತಿದ್ದಪ್ಪ ಆಟದ ಒಳಗ. ಎಲ್ಲ ಸೋತ ಬಳಕ ತೆಳಗ ಚಂಡ ಹಾಕ್ಯಾನೋ. ಏ ಎಲ್ಲ ಸೋತ ನಿಂತ ತಿಳಿದ ತೆಳಗ ಚಂಡ ಹಾಕಿ ಕೋತ.
ಗೊತ್ತಲ್ಲ
ಆಗ ದುರ್ಯೋಧನ ಕೇಳ್ತಾನಪ್ಪ ಧರ್ಮ, ಇನ್ನೊಂದು ಬೆಲೆ ಬಾಳು ಬದುಕೈತಿ
ರಾಜಾಗ ನಿನ್ನ ಮನೆ ಒಳಗ ಆಗ ಆಗ
ಧರ್ಮರಾಜ ಎಷ್ಟ ಕೇಳಿ ಏನೈತಿ ಹೇಳು ನಾನು. ಏನ್ರಿ ಎದ್ರ ತಂದ ಇಡ್ತ ನಂದು ಆಟದ ಒಳಗ.
ಒಳಗ
ದುರ್ಯೋಧನ ಹೊಳ್ಳಿ ಹೇಳತಾನೋ ಧರ್ಮರಾಜ,
ರಾಜಾಗ
ನಿನ್ನ ಹ್ಯಾಡ್ತಿ ದ್ರೌಪದ ದೇವಿ ಅದಾಳು ನಿನ್ನ ಮನೆ.
ಮನೆ ಒಳಗ
ಏ ಆಕಿನ ತಂದ ಹಚ್ಚ ಅಂದ ಪಗಡಿ ಆಟದೊಳಗ. ಆಗ
ಹೌದಲ್ಲ
ಗಂಡ ದೊಡ್ಡವಿದ್ರ ಕಣದಳ ಲಸ್ಮು ನೀನು ಮಾಡ್ಕೊಂಡ ಹೆಣ್ತೀನಿ ಅಕ್ಕ ಓದ ಕೊಟ್ಟು ಅವನ.
ಆವಾಗ ಕೈಯಾಗ ಆಗ
ಏನಾತು?
ಏನಾಯ್ತವ?
ಏ ಗಂಡ ಬಾಳ ದೊಡ್ಡವ,
ಹಾ, ಬಾಳ ದೊಡ್ಡ ಗಂಡ
ಹೆಂಗಾಗೈತಿ ಗೊತ್ತೇನ?
ಹೆಂಗವ?
ತನ್ನ ಹೊಲ ಮಂದಿಗೆ ಕೊಟ್ಟ ಮಂದಿ ಹೊಲದಾಗ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸವ್ರಿ ಇವ್ರು.
ಈ ಕನ್ನಡದವರು ತಲೆ ಹೊಲ ಕೊಡುದು.
ನಿಮ್ಮ ಹೊಲಗಳು ಮಂದಿ ಬಂದು ಒಯ್ಲತ್ಯಾರ, ಅದನ್ನ ನೋಡ್ರಿ ಮೊದಲು.
ಹೌದು ಹೌದಲ್ಲ
ನನ್ನ ಹೇ ನಾ ಗಂಡ ದೊಡ್ಡವ ಗಂಡ ದೊಡ್ಡವ. ಏ ಗಂಡ ಇದ್ರ ಗಂಡನ ಕಿಮ್ಮತ್ತದಾಗ ಇರೋದು ಕಲಿ.
ಹೌದಲ್ಲ.
ಮಾಡ್ಕೊಂಡ ಹೆಣ್ತಿನ ಜಗತ್ತಿನೊಳಗ ಬರೇ ಈ ಕಲಿಯುಗದೊಳಗ ಮಾಡ್ಕೊಂಡ ಹೆಣ್ತಿನ ಯಾವ್ರೆ ಕಣ್ಣು ಎತ್ತಿ ನೋಡ್ರ ಕಣ್ಣು ತೆಗಿಯುವಂತ ಸಿಟ್ಟು ಬರ್ತತಿ ಮನುಷ್ಯಾಗ.
ಹಾ, ಒಳಗೆ ಪಾವರ್ ಬೇಕ,
ಅಟ್ ಕೆಟ್ಟ ಸಿಟ್ಟು ಬರ್ತತಿ ಮಾಡ್ಕೊಂಡ ಗಂಡಗ.
ಶಕ್ತಿ ಬೇಕಲ್ಲ.
ಮತ್ತ ನಿನ್ನ ಧರ್ಮರಾಜ ಏನ್ ಹೆಬ್ಬಟ್ಟು ಜೀಪ್ತಿದ್ವ ಏನ ಮಳ್ಳಿದ್ವ?
ಹಾ, ನೀನು ಧರ್ಮರಾಜ.
ಮಾಡ್ಕೊಂಡ ಹೆಣ್ತಿನ ಹೋದ ದುರ್ಯೋಧನನ ಮಾತು ಕೇಳಿ ದುರ್ಯೋಧನ ಅಂದ ಎಲ್ಲ ಸೋತನಿತ್ತ ತೆಳಗ ಚೆಂಡ ಹಾಕಿ ಧರ್ಮ ಇನ್ನೊಂದು ಬದುಕೈತಿ ನಿನ್ನ ಮನ್ಯಾಗ.
ಹೌದು, ಕೇಳಿ. ಹೌದಲ್ಲ. ಹಾ, ಯಾವ್ರಿ
ನಿನ್ನ ಹೆಣ್ತಿದ ದ್ರೌಪದ ಹಚ್ಚಕಿನ ತಂದ ಪಗಡಿ ಆಟದಾಗ.
ಅದ ಮನೆ ಒಳಗೆ. ಹೌದ್.
ಯಾಕೋ ಮಗನ ನಾಯಕ ನನ್ನ ಹೆಣ್ತಿನ ತಂದ ಹಚ್ಚಲಿ ಹಚ್ಚಂಗಿಲ್ಲ ಅನ್ಬೇಕಾಗಿತ್ತು.
ಹಾ, ಅಲ್ಲಿ ಬೇಕಲ್ಲ, ಅಲ್ಲಿ ಬೇಕಲ್ಲ
ಇವ್ ಹತ್ತಿದ್ದ ಖರೆ,
ಮತ್ತೇನಾಯ್ತು?
ಒಳಗ ಹುರುಣಿದ್ದಿದ್ದಿಲ್ಲ,
ಏನಿಲ್ಲ,
ಪವರ್ ಅಲ್ಲೋ.
ಶಕ್ತಿ ಇಲ್ಲ ಅಂತಲ್ಲ.
ಅದಕ್ಕ ಏನಾಗ್ತತಿ, ಮಾಡ್ಕೊಂಡ ಹೆಣ್ತಿ ಸ್ವತಃ ನಿಮ್ಮ ಧರ್ಮ ರಾಜ ದ್ರೌಪದನ ಹೋದ ಪಗಡಿ ಆಟದೊಳಗಿಟ್ಟು ಮತ್ತೊಬ್ಬರು ಸೀರಿ ಸೆಳೆಯುವಂಗ ಮಾಡಿದೆಲ್ಲೋ ಧರ್ಮ.
ಹೌದು ಹೌದು.
ನಿಮ್ಮನ್ನ ನಂಬಿದ್ರೋ ಇಲ್ಲೋ ಆಕೆ?
ಹೌದಾ?
ಗಂಡರಿ ಇದ್ದಿಲ್ಲ, ಗಂಡ ಅಂದಿದಿ, ಗಂಡನ ಮಾತಿಗೆ ಮಾತು ಮುರಿದು ಕೊಡ್ಲತ್ತಿ ನಿನಗ.
ಕರೆ ಐತಲ್ಲ. ಹೌದು ಹೌದು ಹೌದು.
ಮ ಇದು ಅಲ್ಲದ ಗಂಡ ಮೆಟ್ಟಿ ಹಸ್ತಾನತ್ ಹೇಳಿ ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚೇದಿ?
ಮತ್ತೇನ್ರಿ? ಹಾ, ಈ ಗಂಡ ಎಲ್ಲಿ ಹೆಚ್ಚೋ ಲಕ್ಷ್ಮಣ?
ಮಾಡ್ಕೊಂಡ ಹೆಣ್ತಿನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳೆಯುವಾಗ ಐದು ಮಂದಿ ಗಂಡ್ರಿದ್ರಿ, ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಹಾ, ಅವಾಗ ಯಾರ್ಯಾರಿ? ಹೌದ.
ತೆಳಗ ಚೆಂಡಾಕಿ ಕೂತಾರ, ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಎದ್ರನ
ಹಾ, ಕಡೆಗೆ ಸೂರ್ಯ ಅವರೇ ಹೋಗಿ ಎಬ್ಬಿಸಬೇಕಾಗಿತ್ತಲ್ಲ.
ಯಾವ ಎಬ್ಸಿದಂದ್ರನ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹಾ, ಜಗ್ಗಿ ಕಟ್ಟುತ್ತಿದ್ದು ಬೇಷಂಗಿ.
ಹಿಂಗಾಗಿ ಹೋಗಿ ಬಿಡಿಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಆದರ ನೀ ಮಾಡಿದೆ ಅಂತೇಳಿ ಹೊಳ್ಳಿ ಹೆಂಡತಿ ಮಾಡ್ಯಾಳ ನಂಗ ಎಲ್ಲ.
ಹಾ, ಇಲ್ಲ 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 ಇಲ್ಲ.
ನೀ ಗಂಡ ಮೆಟ್ಟಿಗೆ ಹಚ್ಚಿಲ್ಲ, ಆದ್ರೆ ಹೆಂಡತಿ ಮಾತ್ರ ನಿನ್ನ ಹೇಳಿ ಕೇಳಿ ಮೆಟ್ಟಿಗೆ ಹೆಚ್ಚಾಳ.
ಹೌದು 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 ಯವ್ವ ಹೇಳವ್ವ.
ಹೇಳ್ತೀನಿ ಕೇಳ.
ಹೌದು.